ಇಲ್ಲಿ chicken biryani, mutton biryani, veg thali, ಅನ್ನ ಸಾಂಬಾರ್, ಪರೋಟ, ಚಪಾತಿ, ಆಮೇಲೆ ಚಿಕನ್ ತಂದೂರಿ, ಆಮೇಲೆ ಚಿಕನ್ ಅಲ್ಫಾಹಮ್, ಶವರ್ಮ ಮತ್ತು ಈ ಚಿಕನ್ ಟಿಕ್ಕಾ ಈ ರೀತಿ ಇದೆ. ನೀವು ಏನು ತಿನ್ನೋಕೆ ಇಷ್ಟಪಡ್ತೀರಾ ಸರ್?
ನನಗೆ ಏನು ತಿನ್ನಲಿ ನಾನು? ಜೋರು ಹಸಿವು ಆಗ್ತಿದೆ. ಇವರೇ, ನಿಮ್ಮ ಇಷ್ಟ, ಏನು ಬೇಕಿದ್ರೂ ತಗೊಂಡು ಬನ್ನಿ. ನನಗೆ ಜೋರು ಹಸಿವು ಆಗ್ತಿದೆ, ತಿನ್ಬೇಕು ಬೇಗ. ನೀವು ತಗೊಂಡು ಬನ್ನಿ, ಏನಾದರೂ ತಗೊಂಡು ಬನ್ನಿ.
ಹಾಂ, ಏನಾದರೂ ತಗೊಂಡು ಬರೋದಾ? ಇದು ಯಾವ ರೀತಿ ಆರ್ಡ್ರ್ ಮಾರೆ? ಓ, ಇವರು ಒಳ್ಳೆ ದೊಡ್ಡ ರಿಚ್ ಪಾರ್ಟಿ ಅನ್ಸತ್ತೆ ನನಗೆ. ಇವ್ರ ಬಟ್ಟೆ ಎಲ್ಲ ನೋಡಿದ್ರೆ ಎಲ್ಲೋ ಮದುವೆ ಮನೆಗೆ ಹೋಗಿ ಬಂದಂಗಿದೆ ಅಪ್ಪ. ಏನಾದರೂ ನಾನು ಒಳ್ಳೆ ಎಕ್ಸ್ಪೆನ್ಸಿವ್ ತೊಗೊಂಡು ಬರ್ತೀನಿ. ಮಟನ್ ಬಿರಿಯಾನಿ, ಆಮೇಲೆ ತಂದೂರಿ ಎಲ್ಲ ತಗೊಂಡು ಬರ್ತೀನಿ. ಒಳ್ಳೆ ಬಿಲ್ ಮಾಡಿಬಿಡೋಣ. ಹ್ಞೂ ಹ್ಞೂ ಸರ್, 2 ನಿಮಿಷ, ಈಗ ತಗೊಂಡು ಬರ್ತೀನಿ.
ಅಯ್ಯೋ, ಹೊಟ್ಟೆಲಿ ನೋವಾಗ್ತಿದೆ, ಜೋರು ಹಸಿವು ಆಗ್ತಿದೆ, ಏನು ತಿಂದಿಲ್ಲ ನಾನು. ಇವಾಗ ಹೋಟೆಲ್ಗೆ ಬಂದುಬಿಟ್ಟಿದ್ದೀನಿ. ಇವನು ಏನು ತಗೊಂಡು ಬರ್ತಾನೆ ಏನು ನಂಗೆ ಗೊತ್ತಿಲ್ಲ. ನನ್ನ ಜೋಬಲ್ಲಿ 1 ರೂಪಾಯಿನೂ ಇಲ್ಲ, ನಯ್ಯ ಪೈಸಾ ಇಲ್ಲ ನನ್ನ ಹತ್ರ. ಇವಾಗ ತಿಂದು ಇಲ್ಲಿಂದ ಓಡ್ ಹೋಗೋದ ಏನು ಮಾಡೋದ ಏನಂತ ಗೊತ್ತಿಲ್ಲ. ನಾನು ಫಸ್ಟ್ ತಿಂದ್ಬಿಡ್ತೀನಿ. ಅದು ಏನು ತಗೊಂಡು ಬರ್ತಾರೆ ಎಲ್ಲ ತಿಂದ್ಬಿಡ್ತೀನಿ ನಾನು. ಜೋರು ಹಸಿವು ಆಗ್ತಿದೆ ನನಗೆ, ಆಗ್ತಿಲ್ಲ ನನಗೆ. ಅಯ್ಯೋ.
ಟನ್ ಟಡನ್ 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 ಟನ್ ಟಡನ್ ಟಡನ್ ಟಡನ್. ಸರ್ ತಗೊಳ್ಳಿ ನಿಮ್ಮ ಸ್ಪೆಷಲ್ ಆರ್ಡರ್. ನಾನು ಟೇಬಲ್ ಮೇಲೆ ಇಟ್ಬಿಟ್ಟೆ ನೋಡಿ. Mutton biryani, chicken tandoori, pizza, special crunchy burger ಮತ್ತೆ ಜ್ಯೂಸ್ ಎಲ್ಲ ತಗೊಂಡು ಬರ್ತೀನಿ. ಇನ್ನೂ ಇದೆ, ನಾನು ತಗೊಂಡು ಬರ್ತೀನಿ ಆಯ್ತಾ? ಇದು ತಿನ್ಕೊಳ್ಳಿ.
ಹಾಂ, ಇವನು ಯಾರು ಮರ? ಇವನು ಇಷ್ಟೆಲ್ಲ ತಗೊಂಡು ಬಂದ್ಬಿಟ್ಟಿದ್ದಾನೆ. ಏನಿದು? ಚಿಕನ್ ತಂದೂರಿ, ಮಟನ್ ಬಿರಿಯಾನಿ, ಪಿಜ್ಜಾ ಅಂತೆ, ಬರ್ಗರ್ ಅಂತೆ. ನನಗೆ ಹಸಿವು ಆಗಿದೆ ಹೌದು, ನಾನು ಏನು ಹೇಳಲ್ಲ, ಫಸ್ಟ್ ತಿಂದ್ಬಿಡ್ತೀನಿ, ಆಮೇಲದು ಆಮೇಲೆ ನೋಡೋಣ. ಇವಾಗ ದುಡ್ಡಿಲ್ಲ ಅಂತ ಹೇಳಿದರೆ ಮತ್ತೆ ರಗಳೆ ಆಗಿಬಿಡತ್ತೆ, ಏನು ತಿನ್ನೋಕೆ ಸಿಗಲ್ಲ. ಇರಲಿ, ಅದು ಏನಾಗತ್ತೆ ನೋಡ್ತೀನಿ, ನಾನು ತಿಂದ್ಬಿಡ್ತೀನಿ.
ಹ್ಞೂ ಹ್ಞೂ sir, thank you, thank you very much.
ನಾನಿವಾಗ ಊಟ ಮಾಡ್ತೀನಿ, ನೀವು ಜ್ಯೂಸ್ ಎಲ್ಲ ಆಮೇಲೆ ತೊಗೊಂಡು ಬನ್ನಿ.
ಹ್ಞೂ ಸರಿ ಸರಿ.
ಫಸ್ಟ್ ಈ ಬರ್ಗರ್ ತಿಂತೀನಿ. ಇದು ಎಷ್ಟು ದೊಡ್ಡದಿದೆ ಮಾರೆ, ಯವ ಯವ ಯವ, ನನಗೆ ಕೈಯಲ್ಲಿ ಹಿಡಿಯೋಕ್ಕಾಗ್ತಿಲ್ಲ, ಇಷ್ಟು ದೊಡ್ಡದಿದೆ. ಇದರ ಒಳಗೆ ಏನೆಲ್ಲ ಹಾಕಿದ್ದಾರೆ. ನಾನು ಜೀವನದಲ್ಲಿ ಇದೇ ಫಸ್ಟ್ ಈ ಬರ್ಗರ್ ತಿಂತಾ ಇರೋದು. ಏನು ಬರ್ಗರ ಬಿರ್ಗರ ಏನೋ, ತಿಂತೀನಿ. ಇವತ್ತು ಎಣ್ಣೆ ಆದರೂ ಇಲ್ಲ, ಒಳ್ಳೆ ಊಟ ಆಗತ್ತೆ, ಊಟ ಮಾಡಿಬಿಡ್ತೀನಿ.
ಲೇ ರತ್ನ, ಮಕ್ಕಳೇ, ರಾಜು, ಪುಟ್ಟಿ, ಅಳ್ಬೇಡಿ, ಬನ್ನಿ, ರಾತ್ರಿ ಆಯಿತು, ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಬನ್ನಿ. ಯಾರು ಏನು ಟೆನ್ಷನ್ ತಗೊಳ್ಬೇಡಿ, ಎಲ್ಲ ಸರಿಯಾಗತ್ತೆ, ಊಟ ಮಾಡೋಣ ಬನ್ನಿ. ಹ್ಞೂ ಹ್ಞೂ ಅತ್ತೆ ಅಮ್ಮ.
ಅಜ್ಜಿ, ಅಮ್ಮ, ನನಗೆ ಊಟ ಬೇಡ, ನಾನು ಮಲ್ಗ್ತೀನಿ, ನಿದ್ರೆ ಬರ್ತಿದೆ ನನಗೆ, ಹಸು ಇಲ್ಲ. ಹೌದು ಕಣೆ ಅಮ್ಮ, ನನಗೂ ಅಷ್ಟೇ, ನನಗೂ ಬೇಡ ಊಟ, ನನಗೂ ಹಸು ಇಲ್ಲ, ಮಲ್ಗ್ತೀನಿ ನಾನು ಹೋಗಿ. ಹಾ, ಅಯ್ಯೋ ಮಕ್ಕಳ್ರ, ಹಂಗೆ ಹೇಳ್ಬಾರ್ದು, ಬನ್ನಿ ಸ್ವಲ್ಪ ಆದ್ರೂ ತಿನ್ನಿ, ನೀವು ಟೆನ್ಷನ್ ತಗೊಳ್ಬೇಡಿ ಮಕ್ಕಳ್ರ. ನಿಮ್ಮ ಅಪ್ಪಾಜಿ ಬರ್ತಾರೆ, ಅವನಿಗೆ ಬುದ್ಧಿ ಬರುತ್ತೆ, ಅವನಿಗೆ ಬುದ್ಧಿ ಬರಬೇಕು, ಇಲ್ಲಾಂದ್ರೆ ಅವನು ಇವತ್ತು ನೋಡಿದ್ರಲ್ಲ ಏನ್ ಮಾಡ್ದ ಅಂತ ಅವನು. ಟೆನ್ಷನ್ ತಗೊಳ್ಬೇಡಿ, ಬನ್ನಿ ನಾವು ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ, ಬನ್ನಿ ಹೋಗೋಣ. ಬ್ಯಾಡ ಕಣೆ ಅಜ್ಜಿ, ಇಲ್ಲ ನಾ ಮಲ್ಕೊಳ್ತೀನಿ, ಹಶು ಇಲ್ಲ ನನಗೆ. ಏ ಮಕ್ಕಳ್ರ, ಹಂಗೆ ಹೇಳ್ಬಾರ್ದು. ಬಾರೆ ಬುಡ್ಡಿ, ರಾಜು ಬಾ, ನೀವು ತಿಂದಿಲ್ಲ ಅಂದ್ರೆ ನಾನು ಕೂಡ ತಿನ್ನಲ್ಲ. ಅಮ್ಮ ತಿನ್ಬಾರ್ದಾ? ಅಮ್ಮ ಊಟ ಮಾಡಬಾರ್ದಾ? ಅಮ್ಮ ಊಟ ಮಾಡೋದ್ ಬೇಡ ಅಂದ್ರೆ ಬರಬೇಡಿ, ಹೋಗಿ ಮಲ್ಕೊಳ್ಳಿ, ನಾನು ಕೂಡ ತಿನ್ನಲ್ಲ, ನಾನು ಕೂಡ ಹಿಂಗೆ ಮಲ್ತೀನಿ. ಅಯ್ಯೋ ಹಿಂಗೆ ಹೇಳ್ಬೇಡ ಕಣೆ ಅಮ್ಮ, ತಿಂತೀನಿ ತಿಂತೀನಿ, ಜಾಸ್ತಿ ಬೇಡ ನನಗೆ, ಸ್ವಲ್ಪ ಹಾಕು, ನೀ ಹಿಂಗೆ ಹೇಳ್ಬೇಡ, ನೀನು ಕೂಡ ತಿನ್ನು ಬಾ. ಬನ್ನಿ ಅಜ್ಜಿ, ಅಮ್ಮ ಬನ್ನಿ ತಿನ್ನೋಣ, ಸ್ವಲ್ಪ ಸ್ವಲ್ಪ ತಿನ್ನೋಣ.
ಹೊಟ್ಟೆ ಫುಲ್ ಆಯಿತು, ಒಳ್ಳೆ ಬ್ಯಾಟಿಂಗ್ ಆಯ್ತು ಇವತ್ತು, ಏನಾದರೂ ಹೇಳು. ಅಲ್ಲ, ಇವಾಗ ಏನು ಮಾಡಲಿ ನಾನು? ಇವನು ವೇಟ್ರು ಬಂದು ದುಡ್ಡು ಕೇಳ್ತಾನಲ್ಲ, ಜೋಬಲ್ಲಿ ದುಡ್ಡಿಲ್ಲ ಏನಿಲ್ಲ. ಏನಾದರೂ ಪ್ಲ್ಯಾನಿಂಗ್ ಮಾಡಿ ಇಲ್ಲಿಂದ ಓಡ್ ಹೋಗ್ಬೇಕು ನಾನು, ಇಲ್ಲಾಂದರೆ ಕಷ್ಟ ಆಗಿಬಿಡತ್ತೆ. ಏನು ಮಾಡೋದು ನಾನು? ಅಯ್ಯೋ, ಆಹಾಹಾ, ಒಳ್ಳೆ ಹೂಸ್ ಗೀಸೆಲ್ಲ ಹೋಗ್ತಿದೆ. ಹೊಟ್ಟೆ ತುಂಬ್ತು. ಈಗ ಒಂದು ಎಣ್ಣೆ ಬೇಕೇ ಬೇಕನ್ಸುತ್ತೆ ನನಗೆ, ಎಣ್ಣೆ ಕುಡಿಬೇಕನ್ಸುತ್ತೆ.
ಹಾಂ ಸರ್, ನಿಮಗೆ ಬೇರೆ ಏನಾದರೂ ಬೇಕಾ? ಹಾಂ, ಬೇರೆ ಏನಾದರೂ ಐಸ್ ಕ್ರೀಮ್ ಏನಾದರೂ ಆರ್ಡರ್ ಮಾಡ್ತೀರಾ? ತಿಂತೀರಾ? ಹ್ಞೂ.
ಅಯ್ಯಯ್ಯೋ, ಬಂದ್ಬಿಟ್ನಲ್ಲಪ್ಪ ಇವನು. ಬೇಡ ಬೇಡ, ಬೇರೆ ಏನು ಬೇಡ.
ಓ ಬೇಡವಾ? ಹಾಗಾದರೆ ನಿಮ್ಮದು ಬಿಲ್ 2600 ರೂಪಾಯಿ ಆಯಿತು.
ಹಾಂ, 2000 ಅಣ್ಣ? 2600? ಅಯ್ಯಯ್ಯಯ್ಯಯ್ಯೋ, ಇಷ್ಟು ಜಾಸ್ತಿ ಆಯ್ತಾ? ಇಷ್ಟು ಜಾಸ್ತಿ ಆಗತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲಪ್ಪ, ಇಷ್ಟು ಜಾಸ್ತಿ. ಅದು
ಕುತ್ಕೊಳ್ಳಿ ಕುತ್ಕೊಳ್ಳಿ ನೀವು. ಏನಾಯಿತು? ಅದು ಅದು ಅಂದರೆ ಏನು? ಏನಾಯ್ತು ರೀ? ಹಾಂ,
ಏನಿಲ್ಲ ಏನಿಲ್ಲ, ಕೊಡ್ತೀನಿ ಕೊಡ್ತೀನಿ.
ಹ್ಞೂ ಕೊಡಿ 2600 ರೂಪಾಯಿ.
2600. ಒಂದು ನಿಮಿಷ. ಅಯ್ಯೋ, ನನ್ನ ಪರ್ಸ್ ಎಲ್ಲಿ ಹೋಯ್ತು ನಂದು? ಅಯ್ಯಯ್ಯೋ, ನನ್ನ ಪರ್ಸ್ ಎಲ್ಲಿ ಹೋಯ್ತು? ನನ್ನ ಪರ್ಸಲ್ಲಿ 10,000 ರೂಪಾಯಿ ಇತ್ತು, 10,000 ರೂಪಾಯಿ ಇತ್ತು ನನ್ನ ಪಾಕೆಟಲ್ಲಿ, ಎಲ್ಲಿ ಹೋಯ್ತದ ಪರ್ಸ್? ಅಯ್ಯಯ್ಯೋ, ಇವರೇ, ನಂದು ಪರ್ಸ್ ಎಲ್ಲಿ ಹೋಯ್ತಂತ ಗೊತ್ತಾಗ್ತಿಲ್ಲ ಅಲ್ಲ. ಪಾಕೆಟಲ್ಲಿ ಪರ್ಸ್ ಇಟ್ಟಿದ್ದೆ ನಾನು, ಅದರಲ್ಲಿ 10,000 ರೂಪಾಯಿ ಇತ್ತು. 10,000 ರೂಪಾಯಿ ಎಲ್ಲಿ ಹೋಯ್ತು? ನನ್ನ ದುಡ್ಡು ಎಲ್ಲಿ ಹೋಯ್ತು? ನನ್ನ ಪರ್ಸ್ ಎಲ್ಲಿ ಹೋಯ್ತು?
ಹಾ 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 ಏನು ಏನು ಪರ್ಸ್ ಇಲ್ವಾ? ಪರ್ಸ್ ಏನು ಕಳ್ತನ ಆಯ್ತಾ? 10,000 ರೂಪಾಯಿ ಇದ್ದಿತ್ತ? ಅಯ್ಯೋ ಅಯ್ಯೋ, 10,000 ರೂಪಾಯಿ ಹೋಯ್ತಂದ್ರೆ ಕಷ್ಟ ಆಗತ್ತಲ್ಲ ಆಮೇಲೆ. ಏನು ನೀವೆಲ್ಲ ತಗೊಂಡು ಬಂದಿದ್ರಾ ಇಲ್ಲ? ಹಾ.
ಅಯ್ಯೋ, ನಾನು ತಗೊಂಡು ಬಂದಿದ್ದೆ. 10,000 ರೂಪಾಯಿ ಇದ್ದಿತ್ತು ನನ್ನ ಜೋಬಲ್ಲಿ, ಎಲ್ಲಿ ಹೋಯ್ತಂತ ಗೊತ್ತಾಗ್ತಿಲ್ಲ. ಅಯ್ಯೋ, ಏನು ಮಾಡಲಿ ನಾನು ಇವಾಗ? ನನ್ನ ದುಡ್ಡು ಹೋಯ್ತು.
ಛೇ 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 ಛೇ, ಇದು ದೊಡ್ಡ ಸಮಸ್ಯೆ ಆಯ್ತಲ್ಲ. 10,000 ರೂಪಾಯಿ ಹೋಯ್ತಂದ್ರೆ ನಮ್ಮ ಹೋಟೆಲ್ಗೆ ಬಂದು ಇದು ಕಷ್ಟ. ಸಿಗ್ಬೋದು ಸಿಗ್ಬೋದು. ನಾನು ಎಲ್ಲ ಕ್ಯಾಮ್ರಾ ಚೆಕ್ ಮಾಡ್ತೀನಿ, ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿ ನೋಡ್ತೀನಿ, ಎಲ್ಲಿ ಬಿತ್ತು, ಯಾರಾದರೂ ತಗೊಂಡ್ರ ಏನಂತ ನೋಡ್ತೀನಿ ನಾನು. ಸಿಗ್ಬೋದು. ಇಲ್ಲ ನಿಮ್ಮ ಹತ್ರ ಫೋನ್ಪೇ ಇಲ್ವಾ? ಫೋನ್ಪೇ ಆದರೂ ಮಾಡಿ. 2600 ರೂಪಾಯಿ. ನಾನು ಚಿಕನು ಅದು ಎಲ್ಲ ಸ್ಪೆಷಲ್ ಸ್ಪೆಷಲ್ ಐಟಮ್ ಕೊಟ್ಟಿದ್ದು. ಫೋನ್ಪೇ ಮಾಡಿ ನೀವು.
ಅದು ಫೋನ್ಪೇ ಎಲ್ಲ ಇಲ್ಲ ನನ್ನ ಹತ್ರ. ಫೋನ್ಪೇ ಅದು ನಾನು ಒಂದು ಸ್ಮಾರ್ಟ್ ಫೋನ್ ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ. ನಾನು ಈಗ ಕೀಪ್ಯಾಡ್ ತೊಗೊಂಡು ಬಂದಿದ್ದೀನಿ. ನಾನು ಇಲ್ಲಿ ಅರ್ಜೆಂಟಲ್ಲಿ ಬಂದುಬಿಟ್ಟಿದ್ದು, ತಿನ್ನೋಣ ಅಂತ. ಮನೆಯಲ್ಲಿ ಯಾರು ಇರಲಿಲ್ಲ, ಅದಕ್ಕೆ ನಾನು ಊಟ ಇಲ್ಲಿ ಮಾಡೋಣ ಅಂತ ಬಂದಿದ್ದು. ಫೋನ್ಪೇ ಇಲ್ಲ ಅಲ್ಲ, ನಾ ಏನು ಮಾಡೋದು ಇವಾಗ?
ಅಜ್ಜಜ್ಜ, ಈ ನನ್ನ ಮಗನ ಹತ್ರ ಸ್ಮಾರ್ಟ್ ಫೋನು ಇಲ್ಲ ಅಂತೆ, ಬಿಟ್ಟು ಬಂದಿದ್ದಾನಂತೆ. ಇವನು ಏನಾದರೂ ಕತೆ ಮಾಡ್ತಿದ್ದಾನೆ ಅನ್ಸತ್ತೆ ನನಗೆ, ಏನಾದರೂ ಇದೆ. ನಾನು ಮಾಡ್ತೀನಿ ಮಾಡ್ತೀನಿ, ಗೊತ್ತಾಗತ್ತಲ್ಲ ಇವಾಗ. ದುಡ್ಡು ಬಿಡಲ್ಲ ನಾನು. 2600 ರೂಪಾಯಿ ಆಗಿದೆ, ತಿನ್ಬಿಟ್ಟಿದ್ದಾನೆ ಇವನು, ಬಿಡಲ್ಲ ನಾನು. ಹಾಂ ಫ್ರೆಂಡ್ಸ್, ನೀವು ಈ ಕುಡುಕ ಗಂಡನ ಹೊಸ ಅವತಾರ ಪಾರ್ಟ್ 1, 2, 3 ಎಲ್ಲ ನೋಡಿಲ್ಲ ಅಂದರೆ ಫಸ್ಟ್ ಹೋಗಿ ಅದು ನೋಡಿ. ಇಲ್ಲಾಂದರೆ ನಿಮಗೆ ಈ ಸೀರೀಸ್ ಏನಂತ ಅರ್ಥನೇ ಆಗಲ್ಲ. ಮತ್ತು ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಳಿ ಆಯಿತಾ, ನಿಮಗೆ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ, ಮತ್ತು ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ ಆಯಿತಾ ಫ್ರೆಂಡ್ಸ್. ಮತ್ತು ಈಗ ನಾವು ಸಿಗೋಣ ಮುಂದಿನ ಭಾಗದಲ್ಲಿ. ಮತ್ತು ಲೈಕ್ ಮತ್ತು ಕಮೆಂಟ್ ಮಾಡಲು ಮರಿಬೇಡಿ. ಓಕೆ, ನಾನು ರಿಪ್ಲೈ ಖಂಡಿತ ಮಾಡ್ತೀನಿ friends. Okay friends, tata, bye bye, see you, take care.